ನಮಸ್ತೆ ಗೆಳೆಯರೇ, welcome to Karnataka Job News YouTube channel. ವೀಕ್ಷಕರೇ, ವಿವಿಧ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಅಥವಾ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಟೀಚರ್ಸ್ ಮತ್ತು ನಾನ್ ಟೀಚಿಂಗ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಯಾರೆಲ್ಲ ಪ್ರೈವೇಟ್ ಸ್ಕೂಲ್ನಲ್ಲಿ ವರ್ಕ್ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಆಸಕ್ತರಿದ್ದೀರೋ ಅವರು ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಇದು ಹೇಳ್ತಕ್ಕಂಥದ್ದು ಪ್ರೈವೇಟ್ ಸ್ಕೂಲ್ಗಳಲ್ಲಿ, ವಿವಿಧ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಖಾಲಿ ಇರ್ತಕ್ಕಂಥ ಟೀಚರ್ಸ್ ಮತ್ತು ನಾನ್ ಟೀಚಿಂಗ್ ಹುದ್ದೆಗಳ ಭರ್ತಿ ನಡೀತಾ ಇರುವಂಥದ್ದು. ಸೊ ಮೊದಲನೇದಾಗಿ ಇಲ್ಲಿ ಕಲ್ಯಾಣ ಕರ್ನಾಟಕ ಎಜುಕೇಷನ್ ಸೊಸೈಟಿಯ ಒಂದು ಅಂಡರ್ನಲ್ಲಿ ಬರ್ತಕ್ಕಂಥ ಮಿಲೇನಿಯಂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ಇದು ಆಳಂದ ರೋಡ್, ಕಲಬುರಗಿಯಲ್ಲಿರ್ತಕ್ಕಂಥದ್ದು. ಸೊ ಇದರಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಟೀಚರ್ಸ್ಗಳ ರಿಕ್ರೂಟ್ಮೆಂಟು ನಡೀತಾ ಇದೆ. So on the basis of walk in interview ಮೂಲಕ. ಸೊ ಆಸಕ್ತ ಅಭ್ಯರ್ಥಿಗಳು ನೇರವಾಗಿ ಇದಕ್ಕೆ ಇಂಟರ್ವ್ಯೂಗೆ ಹಾಜರಾಗ್ಬೋದಾಗಿರುತ್ತೆ. ಸೊ ವಿಷಯವಾರು ಹುದ್ದೆಗಳ ಮಾಹಿತಿಯನ್ನು ನೋಡೋದಾದರೆ, ಮ್ಯಾಥಮೆಟಿಕ್ಸ್ ವಿಷಯದಲ್ಲಿ ಒಟ್ಟು ಮೂರು ಹುದ್ದೆಗಳು ಇದೆ. ಸೊ ಅದೇ ರೀತಿಯಾಗಿ ಸೈನ್ಸ್ ವಿಭಾಗದಲ್ಲಿ ನಾಲ್ಕು ಹುದ್ದೆಗಳು ಇದೆ. ಇಂಗ್ಲೀಷ್ ವಿಭಾಗದಲ್ಲಿ ಮೂರು ಹುದ್ದೆಗಳು, ಕನ್ನಡ ವಿಭಾಗದಲ್ಲಿ ಎರಡು ಹುದ್ದೆಗಳು ಇದೆ. ಹಿಂದಿ ವಿಭಾಗದಲ್ಲಿ ಎರಡು ಹುದ್ದೆಗಳು, ಸೋಷಿಯಲ್ ಸೈನ್ಸಲ್ಲಿ ಎರಡು ಹುದ್ದೆಗಳು, ಹಾಗೆ ಫಿಸಿಕಲ್ ಎಜುಕೇಷನಲ್ಲಿ ಮೂರು ಹುದ್ದೆಗಳು, ಡ್ರಾಯಿಂಗ್ ಆ್ಯಂಡ್ ಕ್ರಾಫ್ಟ್ ವಿಭಾಗದಲ್ಲಿ ಎರಡು ಹುದ್ದೆಗಳು, ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಮೂರು ಹುದ್ದೆಗಳು, ಹಾಗೆ ಕರ್ಸಿವ್ ರೈಟಿಂಗ್ ವಿಭಾಗದಲ್ಲಿ ಎರಡು ಹುದ್ದೆಗಳು, ಮ್ಯೂಸಿಕ್ ವಿಭಾಗದಲ್ಲಿ ಎರಡು ಹುದ್ದೆಗಳು, ಪ್ರೀ ಪ್ರೈಮರಿ ಅಂದರೆ L K G and U K G ವಿಭಾಗದಲ್ಲಿ ಎರಡು ಹುದ್ದೆಗಳು ಇದೆ. ಅಕೌಂಟೆಂಟ್ ವಿಭಾಗದಲ್ಲಿ ಎರಡು ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ಈಗಾಗಲೇ ನೀವೆಲ್ಲ ಕ್ವಾಲಿಫಿಕೇಷನ್ ಎಲ್ಲ ಗಮನಿಸಿರ್ತೀರಿ. B Ed, D Ed, P G ಮುಗಿಸಿರ್ತಕ್ಕಂಥವ್ರು ಇದಕ್ಕೆ ಆ, ಹಾಜರಾಗ್ಬೋದಾಗಿರುತ್ತೆ. ಸೊ ಇದಕ್ಕೆ ನೀವು ಹಾಜರಾಗ್ತಕ್ಕಂಥವ್ರು ಇಲ್ಲಿ ನಿಗದಿ ನಿಗದಿಪಡಿಸಿರ್ತಕ್ಕಂಥ ದಿನಾಂಕ, ಇಂಟರ್ವ್ಯೂ ದಿನಾಂಕ ಅಂತ ಇದೆ. ಏಪ್ರಿಲ್ ಏಳನೇ ತಾರೀಕಿಂದ ಏಪ್ರಿಲ್ ಹತ್ತನೇ ತಾರೀಕಿನವರೆಗೂ ಕೂಡ ಹುದ್ದೆವಾರು ಇದರ ಒಂದು ಸಂದರ್ಶನ ನಡೆಯುತ್ತೆ. ಮುಂಜಾನೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಸಂದರ್ಶನಕ್ಕೆ ಹಾಜರಾಗ್ಬೋದಾಗಿರುತ್ತೆ. ಸೊ ಹಾಜರಾಗ್ತಕ್ಕಂಥವ್ರು ತಮ್ಮ ಎಲ್ಲ ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಸೊ ಇದರ ವಿಳಾಸ ನೀವು ಗಮನಿಸ್ಬೋದು. Millennium English medium school, Swami Vivekananda Nagar, Santosh colony, Aland road, Kalaburagi. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ zero eight four seven two two double four one eight three. ಹಾಗೆ ಇನ್ನೊಂದು ಲ್ಯಾಂಡ್ಲೈನ್ ನಂಬರ್ ಇದೆ, double two double one eight three. ಇದು ಇನ್ನೊಂದು ಪ್ರೈವೇಟ್ ಸ್ಕೂಲಲ್ಲಿ ಇರ್ತಕ್ಕಂತಹ ಹುದ್ದೆಗಳು. ಇದು ಶ್ರೀ ಗುರುಲಿಂಗೇಶ್ವರ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ಇದು ಬೋ- ಬೋಸಣಿಗೆ, ಕಲಬುರಗಿಯಲ್ಲಿರ್ತಕ್ಕಂಥದ್ದು. ಸೊ ಇದರಲ್ಲಿ ಇರ್ತಕ್ಕಂಥ ಟೀಚರ್ಸು ಇಂಗ್ಲೀಷ್ ಅಸಿಸ್ಟೆಂಟ್ ಟೀಚರ್ಸ್. ಇದು ಇಂಗ್ಲೀಷ್ ವಿಭಾಗದಲ್ಲಿ ಎರಡು ಹುದ್ದೆಗಳು, ಸೈನ್ಸ್ ವಿಭಾಗದಲ್ಲಿ ಎರಡು ಹುದ್ದೆಗಳು, ಹಾಗೆ ಸೋಷಿಯಲ್ ಸೈನ್ಸ್ ವಿಭಾಗದಲ್ಲಿ ಒಂದು ಹುದ್ದೆ, ಕನ್ನಡ, ಮ್ಯಾಥಮೆಟಿಕ್ಸ್, ಹಿಂದಿ ಮತ್ತು ಫಿಸಿಕಲ್ ಟೀಚರ್ ತಲಾ ಒಂದೊಂದು ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ಆಸಕ್ತ ಅಭ್ಯರ್ಥಿಗಳು ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ಗುರು ಗುರುಪಾದಲಿಂಗೇಶ್ವರ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ಮ್ಯೂಟೆನ್ ಬಬಲಾದ್, ಬೋಸ್ನಗಿ ತಾಲೂಕ್ ಅಂಡ್ ಡಿಸ್ಟಿಕ್ ಕಲಬುರಗಿ. ಸೊ ಈ ಒಂದು ವಿಳಾಸಕ್ಕೆ ಹಾಜರಾಗಬಹುದಾಗಿರುತ್ತೆ. ಇದರ ಒಂದು ಕಾಂಟ್ಯಾಕ್ಟ್ ನಂಬರ್ ಈ ರೀತಿಯಾಗಿದೆ: double nine seven two eight seven zero two four one. So ಗೆಳೆಯರೆ, ಇವೆರಡು ಹುದ್ದೆಗಳು ಪ್ರೈವೇಟ್ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಟೀಚರ್ ಹುದ್ದೆಗಳಾಗಿರುತ್ತೆ. ಆಸಕ್ತ ಅಭ್ಯರ್ಥಿಗಳು ಇದಕ್ಕೆ ಹಾಜರಾಗಿ. ಹಾಗೆ ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ.